ಈ ಜಾತಿ ಕಟ್ಕೊಂಡು ನಿಂಗೆ ಏನಾಗ್ಬೇಕು? ಯಾವ ಜಾತಿ ಅಂದ್ರೆ ನಿಂಗೇನು? ನೀನು ದುಡಿಯೋದು, ಉಣ್ಣೋದು, ಬದುಕೋದು ಬದಲಾಗುತ್ತೆ. ಬದಲಾಗೋದು ಇದ್ರೆ ಬದಲಾಗಬೇಕು ಅನ್ನೋ ನಿನ್ನ ಪ್ರಯತ್ನದಿಂದ ಅಷ್ಟೇ. ಇವೆಲ್ಲ ನನಗೆ ಅನ್ಸೋದು, ನಮ್ಮ ಮನೆಯಲ್ಲಿ ತುಂಬಾ ಡಾಕ್ಟರ್ಗಳಿದ್ದಾರೆ ಮತ್ತು ನಾನು ಅನೇಕ ವೈದ್ಯರನ್ನು ಬೇರೆ ಬೇರೆ ಕಡೆ ನೋಡಿದ್ದೇನೆ. ಡಾಕ್ಟ್ರು ಸಾಮಾನ್ಯವಾಗಿ ಎಲ್ಲ ಡಾಕ್ಟ್ರು ಹಣ ಆಗತ್ತೆ ಅವ್ರಿಗೆ, ಯಾಕಂದ್ರೆ ಇವತ್ತು ಅಷ್ಟು ಅನಾರೋಗ್ಯ ಮತ್ತು ಇದು ಇರೋದ್ರಿಂದ ಜನ ಹೋಗ್ಬೇಕಾಗುತ್ತೆ. ಜನಸಂಖ್ಯೆ ಡಾಕ್ಟರ್ಗಳಿಗೆ ಬೇಕಾಗೋದು ಜನಸಂಖ್ಯೆ, ಜನಸಂಖ್ಯೆ ಇದ್ದೇ ಇರುತ್ತೆ. ಆದರೆ ಈ ಒಳ್ಳೆಯ ಹೆಸರು, ಒಳ್ಳೆಯ ವೈದ್ಯ ಅಂತ ಹೇಳುವುದರ ಜೊತೆ ಜನರ ಪ್ರೀತಿ ಮತ್ತು ಗೌರವಗಳನ್ನು ಗಳಿಸುವಂಥವರು ಕಮ್ಮಿ ಜನ. ಅಂತ ಅಪರೂಪದಲ್ಲಿ ನಮ್ಮ ಡಾಕ್ಟರ್ ಒಬ್ಬರು, ಆ ಸಂತೋಷ ನನಗಿದೆ. ಅವರ ಜೊತೆ ಸ್ನೇಹದ, ಈಗಲೂ ಅವರ ಜೊತೆ ಏನಾದರೂ ಒಂದು ಮಾತಾಡುವ ಅಥವಾ ಅವರೊಂದು ಕವನವನ್ನು ಕಳಿಸಿದ್ರೆ ಅದರ ಬಗ್ಗೆ ಚರ್ಚೆ ಮಾಡುವ, ಈ ರೀತಿಯ ಹಲವು ರೀತಿಯ ಆ ಒಂದು ಸಖ್ಯ ನಮಗೆ ಸಿಗುತ್ತೆ. ಅವ್ರ ಜೊತೆ ಮಾತಾಡಿದರೆ ಅಂತ ಸಮಾಧಾನ ಉಂಟಾಗುತ್ತೆ. ಅದು ನಿಮಗೆಲ್ರಿಗೂ ಗೊತ್ತಿರುವಂಥದ್ದು. ಏನಂದ್ರೆ, ನಾನು ಈಗ ಯಾವುದೋ ಒಬ್ರು ಸ್ಪೆಷಲಿಸ್ಟ್ ಹತ್ರ ಹೋದ್ರೂ ಕೂಡ ಒಂದು ವಿಷಯಕ್ಕೆ ಅವರೇ ಹೇಳಿ ಆಮೇಲೆ ಅವ್ರ ಹತ್ರ ಒಮ್ಮೆ ಮಾತಾಡ್ಬೇಕಾಗ ಅದು ವಿಶ್ವಾಸ. ಜನರು ಹಾಗೆ ಇರುವ ಒಂದು ವಿಶ್ವಾಸವನ್ನ, ಪ್ರೀತಿಯನ್ನ ಗಳಿಸಿದ್ದಾರೆ. ಅವ್ರೀಗ ವಯಸ್ಸಿನಲ್ಲಿ ತುಂಬಾ ಹಿರಿಯರವರು, ಆದ್ರೆ ಅವರು ಈಗ ಅವರ ವೃತ್ತಿಯಿಂದಾಗಿ ಹೀಗೆ ಕಾಣ್ತಾ ಇದ್ದಾರೆ ಅಷ್ಟೇ. ಹಾಗೆ ನನಗೆ ಅವರಿಗೆ ಈ ಪುಸ್ತಕದ ಬಗ್ಗೆ ಮಾತಾಡುವ ಒಂದು ಚಿಕ್ಕ ಗೌರವವನ್ನ ಒಂದು ಸಾಂಕೇತಿಕವಾಗಿ ಸೂಚಿಸಬೇಕು ಅಂತ ಅನ್ಸಿತ್ತು. ಆದ್ರಿಂದ ನಾನು ಹಾಗೆ ಮಾಡಿದ್ದೇನೆ ಅಷ್ಟೇ. ನೋಡಿ, ಈ ಪುಸ್ತಕದ ಬಗ್ಗೆ ನಿಮ್ಮ ನಾನಿವತ್ತು ಮುಖ್ಯವಾಗಿ ಮಾತಾಡ್ಬೇಕಾಗುದು ಈ ಪುಸ್ತಕದ ಬಗ್ಗೆ. ಅದರ ಬಗ್ಗೆ ನಿಮ್ಮೊಡನೆ ಎರಡು ಮಾತು ಅಂತ ಹೇಳೋದ್ರಲ್ಲಿ ಆ ಚಂದ್ರಶೇಖರ್ ಚಡಗರು ಕೆಲವು ಮಾತುಗಳನ್ನು ಹೇಳ್ತೇನೆ ಹೇಳಿದ್ದಾರೆ. ಅಲ್ಲಿಂದ ನಾನು ಪ್ರಾರಂಭಿಸಿ ಈ ಪುಸ್ತಕದಲ್ಲಿ ಅದೆಲ್ಲ ಹೇಗೆ ಕಾಣ್ತಾ ಇದೆ ಅಂತ ಹೇಳುವುದನ್ನ ಆ ಒಂದು ಐದು ಹತ್ತು ನಿಮಿಷದಲ್ಲಿ ನಾನು ತೋರಿಸಿಕೊಡ್ಲಿಕ್ಕೆ ಪ್ರಯತ್ನ ಪಡ್ತೇನೆ. ವೃತ್ತಿಯಲ್ಲಿ ವೈದ್ಯರಾದ ಪಾಂಗಾಳರು ವೃತ್ತಿ ಪ್ರವೃತ್ತಿಯಲ್ಲಿ ಸಾಹಿತಿಗಳು, ಸಂಗೀತದಲ್ಲೂ ಅಭಿರುಚಿ ಉಳ್ಳವರು. ತಮ್ಮ ವೃತ್ತಿ ಜೀವನದ ಅನುಭವವನ್ನು ಅವರು ಕತೆ ಕಾದಂಬರಿಗಳಲ್ಲಿ ಬಟ್ಟಿ ಇಳಿಸಿದ್ದಾರೆ. ನೋಡಿ, ನರನೊಳಗೊಬ್ಬ ವಾನರ ಎನ್ನುವ ಮನೋವೈಜ್ಞಾನಿಕ ಕಾದಂಬರಿಯಲ್ಲಿ ಕಾಮ ಮತ್ತು ವಿಕೃತ ಕಾಮ, ಅದರಿಂದ ದೈಹಿಕ ದುರಂತ ಬಂದೀತೆಂಬ ಕುರುಡು ನಂಬಿಕೆಯಿಂದಾಗಿ ಅಪರಾಧಿ ಭಾವದಿಂದ ದುರಂತದೆಡೆಗೆ ಸಾಗುವ ಕುರಿತು ಬರೆದಿದ್ದರೆ, ಕರ್ಮಣ್ಯೆ ಕಾದಂಬರಿಯಲ್ಲಿ ಅನ್ನನಾಳದ ಕ್ಯಾನ್ಸರ್ಗೆ ಬಲಿಯಾಗಿ ಚಿಕಿತ್ಸೆಗೆ ಒಳಗಾದಾಗ ಮನೋಸ್ಥೈರ್ಯ ಕಳಕೊಂಡ ಓರ್ವ ಹಳ್ಳಿಯ ಮುಗ್ಧನೊಬ್ಬನ ದುರಂತ ಕಥೆಯನ್ನು ಚಿತ್ರಿಸಿದ್ದಾರೆ. ಅರಗಿನ ಅರಮನೆಯಲ್ಲೂ ಕಥಾನಾಯಕ ವೈದ್ಯ ರಾಜ ಮದ್ದೂರಿನಲ್ಲಿ ಕ್ಲಿನಿಕ್ ತೆರೆಯುತ್ತಾನೆ. ಹೆಂಡತಿಗೆ ಗೂರಲು ಕಾಯಿಲೆ ಹಿಡಿದು ಸತಿಪತಿಯರಲ್ಲಿ ದೈಹಿಕ ಸಂಬಂಧ ಕಡಿದಾಗ ರಾಜ ಆಸ್ಪತ್ರೆಯ ನರ್ಸುಗಳೊಡನೆ ದೇಹ ಸಂಬಂಧ ಬೆಳೆಸುತ್ತಾನೆ.
ಪಾಂಗಾಳರ ಕೃತಿಗಳಲ್ಲಿ ವೈದ್ಯಕೀಯ ಅನುಭವದೊಂದಿಗೆ ಕಾಮ, ಅದಕ್ಕಿಂತ ಮಿಗಿಲಾಗಿ ಹಠ ಮತ್ತು ಅಹಂ ಅಂದ್ರೆ ಈಗೋನಿಂದ ಆಗುವ ಪತನದ ಚಿತ್ರಣಗಳನ್ನು ಕಾಣಬಹುದು. ಡಾಕ್ಟರ್ ಪಾಂಗಾಳರು ಪಾಂಗಾಳರು ಏಳು ಕಾದಂಬರಿ, ಮೂರು ಕಥಾ ಸಂಕಲನ, ಒಂದು ಕವನ ಸಂಕಲನ, ಮೂರು ಯಕ್ಷಗಾನ ಪ್ರಸಂಗ, ಒಂದು ಸಂಶೋಧನಾತ್ಮಕ ವಿಶ್ಲೇಷಣೆ, ಹೀಗೆ ಸಾಹಿತ್ಯದ ವಿವಿಧ ಪ್ರಕಾರಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದರು. ಅವರಿಗೆ ಸಲ್ಲಬೇಕಾಗಿದ್ದ ಗೌರವ ಸಿಗದೇ ಇರುವುದು ದುರಂತ ಸರಿ ಅಂತ ಹೇಳಿ ಆ ಚಡಗರು ಹೇಳಿದ್ದಾರೆ. ಇಲ್ಲಿ ನಾನು ನಿಮಗೆ ಮುಖ್ಯವಾಗಿ ಇಲ್ಲಿ ಪ್ರಸ್ತಾಪವಾಗದೇ ಇರುವಂತಹ ಒಂದು ಅಂದ್ರೆ ಅವರ ಮೊದಲ ಮಾತಿನಲ್ಲಿ ಪ್ರಸ್ತಾಪವಾಗದೇ ಇರೋದು, ಆದ್ರೆ ನಾನು ಈಗಲೂ ಡಾಕ್ಟರ ಬಹಳ ಉತ್ತಮ ಕಾದಂಬರಿಗಳಲ್ಲಿ ಮತ್ತು ಕನ್ನಡದ ಒಳ್ಳೆಯ ಕಾದಂಬರಿಗಳಲ್ಲಿ ಒಂದಾದ ಕಾದಂಬರಿ ಅಂತ ನಾನು ಪರಿಗಣಿಸುವಂತಹ ಹಸಿರು ಪಾಚಿಯ ಬಗ್ಗೆ ಡಾಕ್ಟರ್ ದೀಪಾ ಪಡ್ಕೆ ಅವರು ಒಂದು ಪ್ರಬಂಧವನ್ನು ಬರೆದಿದ್ದಾರೆ ಮತ್ತು ಅದರಲ್ಲಿ ಅವರು ಸಮಂಜಸವಾಗಿ ಈ ಮಾತುಗಳನ್ನು ಹೇಳಿದ್ದಾರೆ. ಇದು ನಿಮಗೆ ಹಸಿರು ಪಾಚಿಯ ಒಂದು ಸೂಕ್ಷ್ಮ ಚಿತ್ರಣವನ್ನ ಕೊಡುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯ ನೇರ್ಕಲ್ಲು ಎಂಬ ಊರಿನ ಆದರ್ಶ ಮತ್ತು ಅಸ್ತಿತ್ವ ಎಂಬ ವಾಸ್ತವದ ನಡುವಿನ ನಿರಂತರ ಸಂಘರ್ಷದ ಕಥೆ ಇದು. ಹಸಿರು ಪಾಚಿ ಅಂದ್ರೆ ಈ ಹಸಿರು ಪಾಚಿ ಕಥೆ ಅದು. ಈ ಅಸ್ತಿತ್ವಕ್ಕೆ ಗಂಡು ಮದ ಎನ್ನುವ ನೆಲೆಯು ಸಿಕ್ಕಿ ಸೊಕ್ಕಿದರೆ ಅದು ಎಂತಹ ಸಂದರ್ಭವನ್ನು ತನ್ನ ಹಿತಕ್ಕಾಗಿ ಬಳಸಿಕೊಂಡು ಬದುಕುತ್ತದೆ, ಇದರ ಮುಂದೆ ಆದರ್ಶವು ಸೋತು ಹೋಗುತ್ತದೆ ಎನ್ನುವುದನ್ನ ಹಸಿರು ಪಾಚಿ ಸಾಕ್ಷೀಕರಿಸುತ್ತದೆ. ಅಂದ್ರೆ ಈ ಕಾದಂಬರಿಯಲ್ಲಿ ಒಂದು ಜನಜೀವನ, ವ್ಯಕ್ತಿತ್ವ, ಗಂಡು ಮತದ ಜೊತೆ ಒಂದು ಆದರ್ಶವೆಂಬುದು ಬರೇ ಬೋಧನೆಯ ವಿಷಯವಷ್ಟೇ ಹೊರತು ಆಚರಣೆಯಲ್ಲಿ ತರುವ ಯೋಚನೆಯು ಕಷ್ಟ. ತಮ್ಮ ತಮ್ಮ ಸಾಂ ಸ್ವಾರ್ಥಗಳನ್ನು ಸಾಧಿಸಲು ಮನುಷ್ಯ ಯಾವ ಮಟ್ಟಕ್ಕಾದರೂ ಇಳಿಯಬಲ್ಲ ಮತ್ತು ಅದರಲ್ಲಿ ನಿರಂತರ ಯಶಸ್ಸು ಸಾಧಿಸಲು ನಿರಂತರ ತಂತ್ರಗಳನ್ನು ಹೂಡಿ ಹೇಗೆ ಕೆಲಸ ಮಾಡ್ತಾನೆ ಇತ್ಯಾದಿ ಮನುಷ್ಯನ ಈ ಅಹಿಮ್ಮಿನ ಅಂಶವನ್ನ ಮತ್ತು ಈ ಸ್ವಾರ್ಥದ ಅಂಶವನ್ನ ಆ ಕಾದಂಬರಿ ವಿವರವಾಗಿ ಚಿತ್ರಿಸ್ತದೆ. ಮತ್ತು ಆ ಕಾದಂಬರಿಯಲ್ಲಿರುವಂತಹ ಮುಖ್ಯವಾದಂತಹ ಅಂಶ ಏನು ಅಂದ್ರೆ, ನಾವು ಯಾವುದನ್ನ ಚಿತ್ರಕ ಶಕ್ತಿ ಅಂತ ಹೇಳ್ತೇವೆ. ಒಬ್ಬ ಒಬ್ಬ ಲೇಖಕನಿಗೆ ಬರವಣಿಗೆಯಲ್ಲಿ ಒಂದು ಚಿತ್ರಕ ಶಕ್ತಿ ಇರಬೇಕಾಗತ್ತೆ. ಅದು ಕಣ್ಣಿಗೆ ಕಾಣುವ ಹಾಗೆ ಕಾಣಿಸುವುದರ ಜೊತೆಗೆ, ಅಂದ್ರೆ ಬರೆಯುವುದರ ಜೊತೆಗೆ ಮನಸ್ಸಿಗೆ ಕೂಡ ಅದರ ಅರ್ಥ ದಾಟುವ ಹಾಗೆ ಅದರನ್ನ ಬರಿಬೇಕಾಗತ್ತೆ. ಅಂತಹ ಒಂದು ಬರಹದ ಶಕ್ತಿಯನ್ನ ಆ ಕಾದಂಬರಿ ಆ ಆ ತೋರಿಸಿಕೊಟ್ಟಿದೆ. ಇಂದಿರಾ ಶರಣ್ ಅವರು ಉತ್ತಿಷ್ಟ ಕಾರಣ್ಯದ ಬಗ್ಗೆ ಬರೆದಿದ್ದಾರೆ. ನಾನು ಆ ಬ ಲೇಖನದ ವಿವರಕ್ಕೆ ಹೋಗದೆ ಅವರು ಆ ಕಾದಂಬರಿಯಿಂದ ಮಾಡಿರುವಂತ ಒಂದು ಉಲ್ಲೇಖವನ್ನ ನಾನು ಇಲ್ಲಿ ಹೆಸರಿಸ್ತೇನೆ. ನೋಡಿ, ಈ ಜಾತಿ ಕಟ್ಕೊಂಡು ನಿಂಗೆ ಏನಾಗ್ಬೇಕು?
ಯಾವ ಜಾತಿ ಅಂದ್ರೆ ನಿಂಗೇನು? ನೀನು ದುಡಿಯೋದು, ಉಣ್ಣೋದು, ಬದುಕೋದು ಬದಲಾಗುತ್ತೆ. ಬದಲಾಗೋದು ಇದ್ರೆ ಬದಲಾಗಬೇಕು ಅನ್ನೋ ನಿನ್ನ ಪ್ರಯತ್ನದಿಂದ ಅಷ್ಟೇ. ಇದು ಈ ಇವರ ಇಡೀ ವೈದ್ಯಕ ಮನೋವೈಜ್ಞಾನಿಕ ಕೃತಿಗಳ ಹಿಂದೆ ಒಂದು ವೈಜ್ಞಾನಿಕ ಮನೋಧರ್ಮ ಇದೆ. ಈ ಮನೋವೈಜ್ಞಾನಿಕ ಕೃತಿಯ ಹಿಂದೆ ಇರುವುದು ಒಂದು ವೈಜ್ಞಾನಿಕ ಮನೋಧರ್ಮ. ಈ ವೈಜ್ಞಾನಿಕ ಮನೋಧರ್ಮ ನಮ್ಮ ನಂಬಿಕೆಯಲ್ಲಿ, ಆಚರಣೆಯಲ್ಲಿ ಕೂಡ ಬೆ ಬೆಳಿಬೇಕಾಗತ್ತೆ. ಎಲ್ಲರೂ ಹೇಳುವಾಗ ಈ ವೈಜ್ಞಾನಿಕ ಮನೋಧರ್ಮ ಅದು ಧರ್ಮಕ್ಕಿಂತ ಬೇರೆ ಅಥವಾ ಇನ್ನೇನೋ ಬೇರೆ ಅಂತ ತಿಳಿಬೇಕಾಗ, ಅದೊಂದು ಯೋಚನಾ ಕ್ರಮ. ಆ ಗ್ರಹಿಕೆಯ ಕ್ರಮದಲ್ಲಿ ಒಂದು ತರ್ಕ ಇರುತ್ತೆ. ಈ ಎಲ್ ಎಲ್ಲ ಕಾದಂಬರಿಗಳ ಒಂದು ನಾನು ಒಟ್ಟಾಗಿ ಹೀಗೆ ಹೇಳ್ತೇನೆ, ಏನಂದ್ರೆ ನಮ್ಮ ಮನೋವೈಜ್ಞಾನಿಕ ಸತ್ವವಾದರೂ ಕೂಡ ಪಾಶ್ಚಿಮಾತ್ಯ ಮತ್ತು ಪೌರಾತ್ಯ ಚಿಂತನೆಗಳ ಹಿನ್ನೆಲೆಯಲ್ಲಿ ಇರುವ ವ್ಯತ್ಯಾಸಗಳಲ್ಲಿ ಒಂದು ಮೈನ್ ವೈಜ್ಞಾನಿಕ ಮನೋಧರ್ಮವನ್ನು ನಾವು ಗುರುತಿಸಬೇಕು. ಪಾಶ್ಚಿಮಾತ್ಯ ಚಿಂತನೆಯನ್ನ ಮುಖ್ಯವಾಗಿ ಐ ಅಂದ್ರೆ ಫಿಲಾಸಫಿಯನ್ನ ಮುಖ್ಯವಾಗಿ ಐದು ವಿಭಾಗಗಳಲ್ಲಿ ಗ ಗಮ ಗಮನಿಸಬಹುದು ಅಂತ will Durant ಅಂತ ಹೇಳುವ ಫಿಲಾಸಫಿಗೆ ಸಂಬಂಧಪಟ್ಟ, ಚರಿತ್ರೆಗೆ ಸಂಬಂಧಪಟ್ಟಂತ ಪಾಶ್ಚಿಮಾತ್ಯ ವಿದ್ಯಾ ವಿದ್ವಾಂಸ ಹೇಳ್ತಾನೆ. ಅವನು ಏನ್ ಹೇಳ್ತಾನೆ ಅಂದ್ರೆ, ಎಸ್ಥೆಟಿಕ್ಸ್, ಪಾಲಿಟಿಕ್ಸ್, ಆಮೇಲೆ ಮೆಟಾಫಿಸಿಕ್ಸ್ ಅಂಡ್ ಲಾಜಿಕ್, ಈ ತರ ನಾಲ್ಕು ಐದು ವಿಭಾಗಗಳಲ್ಲಿ ನಾವು ಅದನ್ನ ವಿಭಾಗ ಮಾಡಿಕೊಂಡು ನೋಡ್ಬೋದು ಯಾವುದನ್ನೇ ಆದ್ರೂ. ಗ್ರೀಕ್ ಫಿಲಾಸಫಿಯ ಮೂಲದಿಂದ ಹುಟ್ಟಿ ಬಂದಂತ ತತ್ವಶಾಸ್ತ್ರ, ಅದು ತತ್ವಶಾಸ್ತ್ರದ ಬೆಳವಣಿಗೆ. ಅಲ್ಲಿ ನಾವು ಸುಮಾರು ಕಳೆದ ಒಂದು ಐನೂರು ವರ್ಷದ ಹಿನ್ನೆಲೆಯಲ್ಲಿ ಈ ಲಾಜಿಕ್ಕಿನ ಪ್ರಾದುರ್ಭಾವವನ್ನ ಕಾಣ್ತೇವೆ. ವೈದ್ಯಕೀಯ ವೃತ್ತಿ ನಮ್ಮ ಡಾಕ್ಟ್ರೇ, ನಾನು ಅವರು ನನ್ನ ಮಗನಿಗೆ ಮೊದಲು ಹೇಳಿದ್ದನ್ನು ನಾನು ಕೇಳಿದ್ದೇನೆ, ನೋಡಪ್ಪ ಇದು ವಿಜ್ಞಾನ ಹೌದು, ಮನೋವಿಜ್ಞಾನವೂ ಹೌದು, ಆದ್ರೆ ಕೇವಲ ವಿಜ್ಞಾನ ಅಲ್ಲ, ಅದೊಂದು ಆರ್ಟ್ ಕೂಡ ಅಂತ ಅವ್ರು ಹೇಳಿದ್ರು. ಅವನು ಎಂ ಬಿ ಬಿ ಎಸ್ಗೆ ಸೇರಿದ ಒಂದು ಹೊಸ್ತರಲ್ಲಿ ಆರ್ಟ್ ಯಾಕೆ ಅಂತ ಹೇಳಿದ್ರೆ ಮನುಷ್ಯನ ಜೊತೆ ವ್ಯವಹರಿಸುವಂತ ಒಂದು ಕಲೆ, ಆ ಕಲೆಯನ್ನು ಪಡಿಬೇಕಾಗುತ್ತೆ. ಅದಕ್ಕೆ ಬೇಕಾದ ಭಾಷೆ, ಒಂದೇ ಭಾಷೆ ಇದ್ರೆ ಸಾಕಾಗುದಿಲ್ಲ ಡಾಕ್ಟ್ರಿಗೆ, ಅನೇಕ ಭಾಷೆಗಳು ಗೊತ್ತಾಗಬೇಕಾಗತ್ತೆ, ಅವನಿಂದ ಅವನ ಸಮಸ್ಯೆಯನ್ನು ತಿಳ್ಕೊಳ್ಳುವ ಶಕ್ತಿ ಬೇಕಾಗುತ್ತೆ ಇತ್ಯಾದಿಗಳು. ಈ ಕಲಾ ಮನೋಭಾವ ಅಲ್ಲಿ ಇದೆ. ಆದ್ರೆ ಕಳೆದ ಒಂದು ನಾಲ್ಕು ನೂರು ವರ್ಷಗಳಿಂದ ಅಲ್ಲಿ ಡಾಮಿನೆಂಟ್ ಆಗಿ ಬೆಳೀತಾ ಬಂದಂತ ಎಲಿಮೆಂಟ್ ಯಾವುದು ಅಂದ್ರೆ ಲಾಜಿಕ್. ಭಾರತೀಯ ತತ್ವಶಾಸ್ತ್ರದಲ್ಲಿ ನಮಗಿರುವಂತ ಒಂದು ತಾತ್ವಿಕ ಸಮಸ್ಯೆ ಅಂದ್ರೆ, ಅದನ್ನ ಎಲ್ಲರೂ ತಾತ್ವಿಕ ಸಮಸ್ಯೆ ಅಂತ ಹೇಳಿ ಒಪ್ಪಿಕೊಳ್ಳಿಕ್ಕೆ ಕೆಲವರು ತಯಾರಿಲ್ಲ. ಆದ್ರೆ ಶ್ರುತಿರ್ಬದ್ಧ ಅಂತ ನಾವು ಹೇಳ್ತೇವೆ. ಶ್ರುತಿರ್ಬದ್ಧ ಅಂತ ಹೇಳಿದ್ರೆ ನಮ್ಮ ತತ್ವಶಾಸ್ತ್ರ, ಶ್ರುತಿ ಅಂದ್ರೆ ವೇದ, ವೇದದಲ್ಲಿ ಹೇಳಿತು ಅಂತ ಹೇಳುವುದನ್ನು ನಾವು ಹೇಳಿದ್ರೆ ನಮ್ಮ ಪ್ರಶ್ನೆ ಸಾಮಾನ್ಯವಾಗಿ ಅಲ್ಲಿಗೆ ನಿಲ್ತದೆ. ವೇದವನ್ನು ನಾವು ಪ್ರಶ್ನಿಸ್ಲಿಕ್ಕೆ ಹೋಗೋದಿಲ್ಲ. ಇದು ನಮ್ಮ ಇಡೀ ತತ್ವಚಿಂತನೆಯ ಮಿತಿ ಅಂತ ಕೆಲವರು ಹೇಳ್ತಾರೆ. ಮಿತಿ ಅಲ್ಲ ಅಂತಲೂ ಅದರ ಬಗ್ಗೆ ವೈದಿಕರು ವಾದಿಸ್ತಾರೆ, ಅದಕ್ಕೆ ಅವರೇ ವಾದವನ್ನು ಕೊಡ್ತಾರೆ. ನನ್ನ ಉದ್ದೇಶ ಇಲ್ಲಿ ಆ ವಾದವನ್ನು ಮಾಡುವಂಥದ್ದಲ್ಲ. ನನ್ನ ಉದ್ದೇಶ ಇಲ್ಲಿ ಇರುವುದೇನು ಅಂದ್ರೆ, ಈ ವೈಜ್ಞಾನಿಕ ತಳಹದಿಯ ಹಿಂದೆ ಇರುವ ಈ ತರ್ಕ ಇದೆಯಲ್ಲ, ಇದು ಭಾರತೀಯ ವೈದ್ಯಶಾಸ್ತ್ರದ ಬೆಳವಣಿಗೆಯಲ್ಲಿ ಒಂದು ಮುಖ್ಯ ಅಂಶ. ವೈದ್ಯಶಾಸ್ತ್ರದ ಬೆಳವಣಿಗೆಯಲ್ಲಿ ನಮ್ಮಲ್ಲಿ ಇಷ್ಟೆಲ್ಲ ಆಪರೇಷನ್ ಮಾಡ್ತಾ ಇದ್ರು, ಚರಕ, ಸುಶ್ರುತ ಇವರೆಲ್ಲ ಇದ್ರು, ಅವರು ಯಾಕೆ ಆಗಿದ್ರೆ ನಮ್ಮಲ್ಲಿ ವೈದ್ಯಶಾಸ್ತ್ರ ನಿಂತಿತು ಅಂತ ಕೇಳಿದ್ರೆ ಅದಕ್ಕೆ ಒಂದು ಕಾರಣವನ್ನ ದೇವಿ ಪ್ರಸಾದ ಚಟ್ಟೋಪಾಧ್ಯಾಯ ಅಂತ ಹೇಳುವಂತ ಫಿಲಾಸಫರ್ ಹೇಳ್ತಾರೆ. ಪುರುಷೋತ್ತಮ ಬಿಳಿಮಲೆ ಅವರಿಗೆ ಅದು ಗೊತ್ತಿದೆ. ಏನು ಅಂದ್ರೆ, ಅಥವಾ ಇಲ್ಲಿ ಅನೇಕರಿಗೆ ಗೊತ್ತಿರ್ಬೋದು. ಅವರು ಹೇಳೋದು ಏನು ಅಂದ್ರೆ, ನಮ್ಮ ವೈದ್ಯರನ್ನ ಈ ಭಾರತದಲ್ಲಿ ಜೀವಂತ ಸುಟ್ಟು ಹಾಕಿದಂತ ಅನೇಕ ಉದಾಹರಣೆಗಳಿದ್ದಾವೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ವರ್ಣಾಶ್ರಮ ವ್ಯವಸ್ಥೆ ಇದೆಯಲ್ಲ, ಬ್ರಾಹ್ಮಣ ಮುಖಮಾಸೀತಿ ಇತ್ಯಾದಿ, ಈ ವ್ಯವಸ್ಥೆಯನ್ನ ಮೊದಲು ಈ ದೇಶದಲ್ಲಿ ವಿರೋಧಿಸಿದವರು ವೈದ್ಯರು. ಅವ್ರಿಗೆ ದೇಹ ಎಲ್ರ, ಈಗ ಒಬ್ಬ ಹೊಲೆಯನಿಗೆ ರೋಗ ಬಂದ್ರೆ ಕೊಡುವ ಔಷಧವು ಬ್ರಾಹ್ಮಣನಿಗೆ ರೋಗ ಬಂದ್ರೆ ಕೊಡುವ ಔಷಧವು ಒಂದೇ, ಅಂದ್ರೆ ಅದು ಬೇರೆ ಆಗೋದಿಲ್ಲ. ಇದನ್ನ ಮೊದಲು ಹೇಳಿ ಈ ವರ್ಣಾಶ್ರಮ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಚಾಲೆಂಜ್ ಮಾಡಿದವರು ವೈದ್ಯರು. ಆದ್ರಿಂದ ವೈದ್ಯರನ್ನ ಸುಟ್ಟು ಹಾಕಿದಂತ ಅನೇಕ ಉದಾಹರಣೆಗಳಿದ್ದಾವೆ. ಯಾಕಂದ್ರೆ ಅವರು ಜಾತಿ ಧರ್ಮಗಳ ಈ ಒಂದು ಇದನ್ನ ಚಾಲೆಂಜ್ ಮಾಡಿದಂತ ಮೊದಲ ವಿಜ್ಞಾನಿಗಳು ವೈದ್ಯರು. ಈ ಕಾರಣದಿಂದ ನಮ್ಮಲ್ಲಿ ವರ್ಣ ವ್ಯವಸ್ಥೆಯು ಗೆದ್ದದ್ರಿಂದ ವೈದ್ಯ ಚಿಂತನಾ ಕ್ರಮ ಒಂದು ಕಡೆ ನಿಂತಿತು ಅಂತ ಒಂದು ವಾದ ಇದೆ. ನಾನು ಇದನ್ನ ಈ ಸಭೆ ಅದನ್ನೆಲ್ಲ ಚರ್ಚೆ ಮಾಡುವಂತ ಸಭೆ ಅಲ್ಲ. ನಾನು ಈ ಸಭೆಯಲ್ಲಿ ಹೇಳ್ತಾ ಇರುವಂತ ಉದ್ದೇಶ ಏನು ಅಂದ್ರೆ, ಇಂದಿರಾ ಶರಣ್ ಅವರು ಕೋಟ್ ಮಾಡಿದ, ಉಲ್ಲೇಖ ಮಾಡಿದಂತಹ ವಾಕ್ಯ ಇದೆಯಲ್ಲ, ಇದು ಒಂದು ವೈದ್ಯನ ಮನೋಭಾವವನ್ನು ಹೇಗೆ ಸೂಚಿಸುತ್ತದೆ ಎಂಬುದನ್ನು ಹೇಳುವುದು ನನ್ನ ಉದ್ದೇಶ. ಈ ಜಾತ್ ಕಟ್ಕೊಂಡು ನಿನಗೆ ಏನಾಗಬೇಕು? ಯಾವ ಜಾತ್ರೆ ಅಂದ್ರೆ ಆದ್ರೆ ನಿಂಗೇನು, ನೀನು ದುಡಿಯೋದು ಉಣ್ಣೋದು ಬದುಕೋದು ಬದಲಾಗುತ್ತೆ, ಬದಲಾಗೋದು ಇದ್ರೆ ಬದಲಾಗಬೇಕು ಅನ್ನೋ ನಿನ್ನ ಪ್ರಯತ್ನದಿಂದ ಅಷ್ಟೇ. ಫಕೀರ್ ಮೊಹಮ್ಮದ್ ಕಟ್ಪಾಡಿ ಅವರು ಬನ್ನಿ ಸರ್. ಕನ್ನಡದ ಪ್ರಸಿದ್ಧ ಲೇಖಕ, ಕತೆಗಾರ, ಬರಹಗಾರ ಫಕೀರ್ ಫಕೀರ್ ಮೊಹಮ್ಮದ್ ಕಟ್ಪಾಡಿ ಅವರು ಬಂದಿದ್ದಾರೆ. ಅವರು ಕೂಡ ಡಾಕ್ಟ್ರಿಗೆ ಅತೀವ ಪ್ರಿಯವಾದಂಥವರು. ಡಾಕ್ಟರ್ ಮೇಲೆ ಪ್ರೀತಿಯಿಂದ ಅವರು ತಮ್ಮ ಶರೀರದ ಆಯಾಸವನ್ನು ಲೆಕ್ಕಿಸದೆ ಬಂದಿದ್ದಾರೆ. ಸ್ವಾಗತ ಸರ್.
ಈ ಜಾತಿಯ ಈ ಅಂಶ ಇದನ್ನ ಹೇಳೋದಕ್ಕೋಸ್ಕರ ನಾನು ಈ ಕೋಟನ್ನು ಮಾಡಿದ್ದೇನೆ. ನೀವು ಈ ಈ ಉತ್ತಿಷ್ಟ ಕಾದಂಬರಿಯನ್ನು ಓದಿದಾಗ ನಿಮಗೆ ಹೆಚ್ಚಾಗುತ್ತೆ. ಅಂದ್ರೆ ಅವರ ಬರಹದಲ್ಲಿ ಅವರು ಪ್ರವೃತ್ತಿಯಿಂದ ವೈದ್ಯರಾದರೂ ಕೂಡ ಕೇವಲ ಕಲ್ಪನೆ ಅಥವಾ ಒಂದು ರೊಮ್ಯಾಂಟಿಕ್ ವೈದ್ಯ ಬರಹಗಾರರಲ್ಲ, ಅಥವಾ ಏನೋ ತನಗೆ ಇವತ್ತು ಇಪ್ಪತ್ತು ನೂರು ಐವತ್ತು ಪೇಷಂಟ್ಗಳನ್ನು ನೋಡಿ ಸಾಕಾಗಿ ಹೋಗಿದೆ, ಏನೋ ಒಂದು ಲೈಟಾಗಿ ಓದಿ ಲೈಟಾಗಿ ಬರೆಯೋಣ ಅಂತ ಹೇಳುವುದನ್ನು ಆ ಥರದಲ್ಲ. ಆ ಪ್ರವೃತ್ತಿಯಲ್ಲಿಯೂ ಅವರು ಗಹನವಾದ ಚಿಂತಕರು ಅಂತ ಹೇಳುವುದನ್ನ ನಾನು ಹೇಳಿದ್ದೇನೆ. ನಾತಿ ಚರಾಮಿ ಬಗ್ಗೆ ಸಿ ಆರ್ ಸತ್ಯ ಅವರು ಬರೆದಿದ್ದಾರೆ. ಹಾಗೆ ಎಲ್ಲ ಲೇಖನಗಳನ್ನು ನಾನು ಓದ್ತಾ ಹೋದ್ರೆ ಇಲ್ಲಿ ಸಮಯ ತುಂಬಾ ಆಗೋದ್ರಿಂದ ಒಂದೆರಡು ಮೂರಕ್ಕೆ ಮಾತ್ರ ನಾನು ಹೇಳ್ತೇನೆ. ಹಾಗೆ ಅಂತೇಳಿ ಇವತ್ತು ನಮ್ಮ ಬರಹದಲ್ಲಿ ಸಾಮಾಜಿಕ ಕಳಕಳಿ ಅಂತ ಹೇಳುವಂಥದ್ದು ಬಹಳ ಮುಖ್ಯವಾದಂಥ ಒಂದು ಅಂಶ. ಈ ಸಾಮಾಜಿಕ ಕಳಕಳಿ ಬಹಳ ಇಂಪಾರ್ಟೆಂಟ್ ಆದ ಒಂದು ಅಂಶ. ಸಾಮಾಜಿಕ ಕಳಕಳಿ ನಿರಂತರವಾಗಿ ಇರುವಂತಹ ಒಬ್ಬ ಲೇಖಕನಾಗಿಯೂ ನಾನು ಅವರನ್ನು ಗುರುತಿಸ್ತೇನೆ. ಅಂದ್ರೆ ಇದು ಇವರ ಇವರ ಕವನದಿಂದ ಬಿ ವಿ ಕೆದ್ಲಾಯರ್ ಬರೆದಿದ್ದಾರೆ ಮತ್ತು ಅಲ್ಲಿಂದ ನಾನೊಂದು ಕೋಟನ್ನು ಹೇಳ್ತೇನೆ. ಈ ಸುದೀರ್ಘ ಬಾಳಿನಲ್ಲಿ ಗಳಿಸಿದ್ದಾದರೂ ಏನು? ಪದವಿ ಗಳಿಸಲಿಲ್ಲ, ಸರ್ಕಾರಿ ಹುದ್ದೆ ಗಳಿಸಲಿಲ್ಲ, ಕುಳಿತಲ್ಲೇ ಕುಳಿತು ಅಲ್ಲೇ ಹೇತು ನಾತು ದಾರಿ ಹೋಕರ ಅನುಕಂಪಕ್ಕೆ ಅಣಕಕ್ಕೆ ರೋಸಿ ನಾಚಿ ಕೋಪಿಸಿ ಮರಗಟ್ಟಿ ಹೋದದ್ದು ನಿಜ. ಆದ್ರೆ ಕಣ್ಣ ಮುಂದೆ ನಡೆದ ಗ್ಯಾಮ್ ಗ್ಯಾಂಗ್ ರೇಪಿಗೆ ಮೂಕ ಪ್ರೇಕ್ಷಕನಾಗಿ ಷಂಡನಾಗಿ ಪೊಲೀಸರ ಏಟು ತಿಂದು ಬಾಯ್ಬಿಟ್ಟು ಸಾಕ್ಷಿ ಹೇಳಿದಾಗ ಅಪರಾಧಿಯೋರ್ವ ಚಾಕು ಹಿಡಿದಾಗ ಉಳಿದುದು ಧೀರ ದಿಟ್ಟ ಸಂಪಾತಿಯೋ ಸುಟ್ಟು ಕರಕುಲಾದ ಸಂಪಾತಕಿಯೋ. ಇದು ಎಸೆನ್ಷಿಯಲಿ ಒಂದು ಮೆಟಫಾರಿಕಲ್ ವಿಧಕ್ಕೆ ಕೆಲವು ವಿವರಣೆಯನ್ನು ತಂದು ಅವರ ಕವನಗಳಲ್ಲಿ ಕೇವಲ ಅಂತರ್ಗತವಾದಂಥ ಚಿಂತೆ ಮಾತ್ರ ಅಲ್ಲ, ಒಂದು ಸಾಮಾಜಿಕವಾದ ಕಳಕಳಿಯು ಅವರ ಬರಹಗಳಲ್ಲಿ ಇದೆ ಅಂತ ಹೇಳುವುದಕ್ಕೆ ಈ ಒಂದು ಉದಾಹರಣೆಯನ್ನ ನಿಮಗೆಲ್ಲ ಗೊತ್ತಿರುವ ಹಾಗೆ ಆನಂದರಾಮ ಉಪಾಧ್ಯಾಯರು ಯಕ್ಷಗಾನದಲ್ಲಿ ಮತ್ತು ನಮ್ಮ ಪುರಾಣ ಸಾಹಿತ್ಯದಲ್ಲಿ ಸಾಕಷ್ಟು ಕೆಲಸ ಮಾಡಿದವರು. ಅವರು ಇಲ್ಲಿ ಆ ಡಾಕ್ಟರ್ ವ್ಯಾಸಭಾರತ ಭಿನ್ನ ವಿನ್ಯಾಸಕ್ಕೆ ಒಂದು ಲೇಖನವನ್ನ ಬರೆದಿದ್ದಾರೆ. ಅಲ್ಲಿ ಹೇಳುವ ಒಂದೇ ಮಾತನ್ನು ನಾನು ನಿಮ್ಮ ಗಮನಕ್ಕೆ ತರ್ತೇನೆ. ಅವರು ಏನು ಹೇಳುದಂದ್ರೆ, ಪಾಂಗಾಳರು ವ್ಯಾಸಭಾರತದ ಭಿನ್ನ ವಿನ್ಯಾಸಕ್ಕೆ ಒಂದು ವೈಚಾರಿಕ ವಿಶ್ಲೇಷಣೆ ಎಂದಿದ್ದಾರೆ. ಇದೊಂದು ರೀತಿಯಲ್ಲಿ ಟೀಕು ಇದ್ದಂತೆ. ಮೂಲ ಕಥೆಗಿಂತ ಭಿನ್ನ ಚಿಂತನೆ ಇದ್ದು ಅಲ್ಲಿಯ ಘಟನೆಗಳಿಗೆ ತಮ್ಮ ಮೂಸೆಯಲ್ಲಿ ಮೂಡಿದ ಚಿಂತನೆಗಳ ಲೇಪನವನ್ನು ಮಾಡುವ ಮೂಲಕ ಕೃತಿ ಇನ್ನಷ್ಟು ಮೆರಗ ಮೆರಗುವಂತೆ ನೋಡಿಕೊಂಡಿದ್ದಾರೆ. ಅಂದ್ರೆ ಮಿತ್ ಅಂತ ಹೇಳುವುದಕ್ಕೆ ಅದಕ್ಕೊಂದು ಅನಾದಿಯಿಂದ ಬೆಳೆದು ಬಂದಂತಹ ಒಂದು ಜೀವ ಪ್ರತಿಮೆ ಅಂತ ಹೇಳಿ ನಾರ್ಥ್ರಾಪ್ ಫ್ರೈಯರ್ ಅಂತ ಹೇಳುವವನು ತನ್ನ ಅನಾಟಮಿ ಆಫ್ ಕ್ರಿಟಿಸಿಸಮ್ ಅಂತ ಹೇಳುವಂತಹ ಒಂದು ಬಹಳ ಮುಖ್ಯವಾದಂತಹ ಸಾಹಿತ್ಯ ವಿಮರ್ಶೆಯ ಪುಸ್ತಕದಲ್ಲಿ ಒಂದು ವ್ಯಾಖ್ಯಾನ ಕೊಡ್ತಾನೆ. ಏನು ಅಂದ್ರೆ, ಈ ಒಂದು ಆದಿ ಪ್ರತಿಮೆಗಳು ಮನುಷ್ಯನಿಗೆ ಆದಿ ಕಾಲದಿಂದ ಅವನಲ್ಲಿ ಇರ್ತವೆ ಕೆಲವು ಪ್ರತಿಮೆಗಳು. ಈಗ ಉದಾಹರಣೆಗೆ ನೀರು ಒಂದು ಆದಿ ಪ್ರತಿಮೆ. ಅಂದ್ರೆ ಅಂಬಿಗ ನಾನಿನ್ನ ನಂಬಿದೆ ಜಗದಂಬಿಗ ನಿನ್ನ, ಅದರಲ್ಲಿ ಏನು ಈ ಒಂಬ ಈ ಈ ನೌಕೆಗೆ ಒಂಬತ್ತು ಛಿದ್ರಗಳ ಅಂಬಿಗ ನೀನು ಆಚೆ ದಡೆಗೆ, ಅಂದ್ರೆ ಹುಟ್ಟು ಒಂದು ದಡ, ಸಾವು ಒಂದು ದಡ, ಅದರ ನಡುವಿನ ನೀರು, ಅದೊಂದು ಆದಿ ಪ್ರತಿಮೆ. ಹೀಗೆ ಮನುಷ್ಯನಲ್ಲಿ ಕೆಲವು ಆದಿ ಪ್ರತಿಮೆಗಳಿದ್ದಾವೆ. ಆ ಆದಿ ಪ್ರತಿಮೆಗಳಿಗೆ ಲೈಂಗಿಕವಾದಂತಹ ಸ್ವರೂಪ ಇರುವ ಆದಿ ಪ್ರತಿಮೆಗಳು ಇದೆ, ಅಲ್ಲದ್ದು ಇದೆ, ಧಾರ್ಮಿಕವಾದ ಸ್ವರೂಪದ್ದು ಇದೆ. ಈ ಆದಿ ಪ್ರತಿ ಪ್ರತಿಮೆಗಳನ್ನ ಒಂದು ಅನುಭವವಾಗಿ ಪರಿವರ್ತಿಸಿದಾಗ ಅದು ಏನಾಗುತ್ತೆ ಅಂದ್ರೆ ಆದಿಯು ಅನಾದಿಯು ಅನಂತವೂ ಆಗುತ್ತೆ ಅಂತ ಒಂದು ಮಾತದು. ನಾರ್ಥ್ರಾಪ್ ಫ್ರೈಯರ್ ಅದನ್ನು ವಿವರಿಸ್ತಾನೆ. ನಾನು ಇಂಗ್ಲಿಷ್ ಡೆಫಿನಿಷನ್ ವಿವರಕ್ಕೆ ಹೋಗೋದಿಲ್ಲ. ಬಟ್ ಏನು ಅಂದ್ರೆ ಈ ಆದಿ ಪ್ರತಿಮೆ ಅಂತ ಹೇಳಿದ ತಕ್ಷಣ ಅದಕ್ಕೊಂದು ಅನಾದಿಯಾದ ಲಕ್ಷಣ ಇರುತ್ತೆ. ಯಾಕಂದ್ರೆ ಮನುಷ್ಯನ ಸಂವಹನ ಈ ಲಿಪಿ ಪ್ರಾರಂಭ ಆಗುವ ಮೊದಲೇ ಆಗಿದೆ. ಅಂತ ಪ್ರತಿಮೆಗಳು ಈ ಲಿಪಿಗಳು ಪ್ರಾರಂಭ ಆಗುವ ಮೊದಲು, ಬಹುಶಃ ಮಾತು ಈ ರೂಪವನ್ನು ಪಡೆಯುವ ಮೊದಲು ಇದ್ದು, ಆಮೇಲೆ ಅದು ಹರಿತ ಬಂದು ಇವತ್ತಿಗೂ ಅದನ್ನು ಓದಿದಾಗ ಅದು ಇವತ್ತಿಗೂ ಅನ್ವಯಿಸಲ್ಪಡುತ್ತದೆ. ಅವ ಭೀಮನ ಹಾಗೆ ತಿಂತಾನೆ ಅಂತ ನಾವು ಹೇಳ್ತೇವೆ ಅಲ್ವಾ? ಭೀಮ ಬರೇ ಒಂದು ಹೋಲಿಕೆ ಅಲ್ಲ, ಅವನೊಂದು ಪ್ರತಿಮೆಯಾಗಿಯೂ ತಿನ್ನುವ ಒಂದು ಪ್ರತಿಮೆಯಾಗಿ, ತಿಂದು ಶಕ್ತಿ ಪಡೆಯುವ ಒಂದು ಶಕ್ತಿ ಪ್ರತಿಮೆಯಾಗಿ ನಮ್ಮ ಮನಸ್ಸಿನಲ್ಲಿರ್ತಾನೆ. ಅಂದ್ರೆ ತಿಂದು ಜೀರ್ಣಿಸಿಕೊಂಡು ಅದನ್ನು ನಮ್ಮ ಶಕ್ತಿಯಾಗಿ ಪರಿವರ್ತಿಸುವ ಇಡೀ ಕ್ರಿಯೆ ಆ ಒಂದು ಪ್ರತಿಮೆಯಲ್ಲಿ ಹುದುಗಿದೆ. ಈ ಅದಕ್ಕೆ ಮಿತ್ ಅಂತ ಹೇಳ್ತೇವಲ್ಲ, ಆ ಮಿತ್ ಅಂತ ಹೇಳಿದ್ರೆ ಈ ಪುರಾಣ ಪ್ರತಿಮೆ. ಈ ಪೌರಾಣಿಕ ಅಥವಾ ಪುರಾಣ ಪ್ರತಿಮೆಯ ಈ ಶಕ್ತಿಗೆ ಲಾಜಿಕ್ಕು ನಲ್ಲೂ ಅದನ್ನು ಹಿಡಿಲಿಕ್ಕಾಗತ್ತೆ. ಯಾಕಂದ್ರೆ ಯಾವುದೇ ಮೆಟಫರ್ ರೂಪಕ ನೋಡಿ, ನೀವು ಯಾವ ರೀತಿ ಕುತ್ತಕಂಡಿಯ ಲಾಗ ಹಾಕಿದ್ರು ಕೂಡ ಒಂದು ಒಳ್ಳೆಯ ಮೆಟಫರ್ ಅನ್ನ ಲಾಜಿಕ್ ಅಲ್ಲಿ ಸೋಲಿಸ್ಲಿಕ್ಕೆ ಆಗುದಿಲ್ಲ. ಅದು ಲಾಜಿಕ್ ಆ ಮೆಟ ಆ ಲಾಜಿಕ್ ಅನ್ನ ಅದು ಡೈಜೆಸ್ಟ್ ಮಾಡಿಬಿಡ್ತದೆ ಮೆಟಫರ್. ಮೆಟಫರ್ನ ಸುಪ್ರೀಂ ವಿಧಿ ಈ ಈ ಮಿತ್ ಅಂತ ಹೇಳುವಂಥದ್ದು. ಅದಕ್ಕೆ ಒಂದು ಲಾಜಿಕ್ ಒಪ್ಪುತ್ತದೆ. ನಾನು ಆ ಅದನ್ನು ವಿವರಿಸ್ತಾ ಹೋದ್ರೆ ನನ್ನ ಮಾತು ಬೇರೆ ಕಡೆ ಹೋಗೋದ್ರಿಂದ ಹೇಳ್ತೇನೆ. ಇಲ್ಲಿ ಉಪಾಧ್ಯಾಯರು ಹೇಳಿದ್ರಲ್ಲಿ ನಾನು ಒಂದು ಮಾತು ಹೇಳಬೇಕಾಗಿದೆ. ಏನು ಅಂದ್ರೆ, ಇದೊಂದು ಟೀಕು ಇದ್ದಂತೆ ಅಂತ ಹೇಳಿ. ಇದೊಂದು ವಿಶ್ಲೇಷಣೆಯ ವಿಮರ್ಶೆಯ ಒಂದು ಕ್ರಮ. ನಮ್ಮ ಹಳೆಯ ವಿಮರ್ಶೆಯ ಕ್ರಮಗಳಲ್ಲಿ ಟೀಕು ಒಂದು ಕ್ರಮ. ಆ ವಿಮರ್ಶಾ ಕ್ರಮವನ್ನು ಇವರು ಅನುಸರಿಸಿದ್ದಾರೆ. ಮಾತ್ರವಲ್ಲಂತ ಚಿಂತನೆಗಳು ಅಂದ್ರೆ ಆ ಕಥೆಯಿಂದ ಹೊರಗೆ ಹೋಗಿ ಹೊರಗಿನ ವಿಚಾರವನ್ನು ಅದಕ್ಕೆ ಆವಾಹಿಸಿ ಹೇಳಲಿಕ್ಕೆ ಮಹಾಭಾರತ ಕತೆ ಬಿಡ್ತದೆ. ಈಗ ಶಕುನಿ ಅಂತ ಇವತ್ತು ನಾವೊಬ್ಬ ರಾಜಕಾರಣಿಯನ್ನು ಹೇಳಿದ್ರೆ ಆ ಶಕುನಿಯ ಗುಣವು ಇವನಿಗೆ ಆರೋಪಿಸಲ್ಪಡುತ್ತದೆ. ರಾ ಪುರಾಣದ ಕಥೆಗಳಿಗೆ ಮತ್ತು ಪುರಾಣದ ಪಾತ್ರಗಳಿಗೆ, ಪುರಾಣದ ಮಿತ್ತಿನ ಸ್ವರೂಪಕ್ಕೆ, ಸ್ವಭಾವಕ್ಕೆ, ಶಕ್ತಿಗೆ ಆ ಪಾತ್ರದಿಂದ ಹೊರಗೆ ಹೋಗಿ ವರ್ತಮಾನಕ್ಕೆ ಅನ್ವಯಿಸಬಲ್ಲಂತ ಒಂದು ಶಕ್ತಿ ಇರುತ್ತೆ. ಇಷ್ಟನ್ನು ನಾನು ಹೇಳ್ತಾ ಇರೋದು. ಆ ಶಕ್ತಿಯನ್ನ ಇವರ ವಿಚಾರದಲ್ಲಿ ಎಷ್ಟು ಸಾಧ್ಯ ಆಗಿದೆ ಅಷ್ಟನ್ನೆಲ್ಲ ಬಳಸಿಕೊಂಡಿದ್ದಾರೆ. ಹಾಗಿದ್ರೆ ಒಬ್ಬ ಸಂಶೋಧಕನಾಗಿ ನಾವು ಅದನ್ನು ಪ್ರಶ್ನಿಸ್ಬೋದಾ? ಪ್ರಶ್ನಿಸ್ಬೋದು. ಎಲ್ಲವನ್ನು ಒಪ್ಪಿಕೊಳ್ತೀರಾ ನೀವು? ಡಾಕ್ಟರ್ ಹೇಳಿದ್ದು ಇಲ್ಲ. ಆದ್ರೆ ಒಪ್ಪಿಕೊಳ್ಳದೆ ಇರೋದ್ರಿಂದ ಡಾಕ್ಟರ್ ಹೇಳಿದ್ದನ್ನ ತೆಗೆದು ಹಾಕ್ಲಿಕ್ಕಾಗತ್ತಾ? ತೆಗೆದು ಹಾಕುವ ಮೊದಲು ಯೋಚನೆ ಮಾಡ್ಬೇಕಾಗತ್ತೆ. ಇಷ್ಟೇ. ಒಬ್ಬ ಬರೆದದ್ದನ್ನ ತೆಗೆದು ಹಾಕಬೇಕಾದ ಮೊದಲು ಯೋಚನೆ ಮಾಡಬೇಕಾಗತ್ತೆ ಅಂತ ಹೇಳಿ ಒಬ್ಬ ಗಂಭೀರ ಓದಗನಿಗೆ ಅನಿಸಿದ್ರೆ ಆ ಬರಹ ಸಾರ್ಥಕವಾಯಿತು ಅಂತ ನಾನು ಅಂದ್ಕೊಳ್ತೇನೆ. ನೀವು ಆ ಇಷ್ಟನ್ನು ನಾನು ಹೇಳಿದ್ದೇನೆ. ಆದ್ರೆ ಇಲ್ಲಿ ಪುರುಷೋತ್ತಮ ಬಿಳೆ ಬಿಳಿಮಲೆಯವರದ್ದು ಹುಡುಕಾಟ ಅಂತ ಇತ್ತೀಚೆಗೆ ಒಂದು ಪುಸ್ತಕ ಬಂದಿದೆ. ಆ ಪುಸ್ತಕದಲ್ಲಿ ಒಂದು ಎಸ್ಸೆ ಅವರು ರಾಮಾನುಜಮ್ಮು ಮೊದಲಾದವರನ್ನು ಇಟ್ಟುಕೊಂಡು ರಾಮಾಯಣದ ಹಿನ್ನೆಲೆಯಲ್ಲಿ ಒಂದು ರಾಮಾಯಣಕ್ಕೆ ಒಂದು ಮಿಥಿಕಲ್ ಪಾರ್ಟ್ಗಳ ಶಕ್ತಿ ಏನು, ಅದು ತಮಿ ತುಳುನಾಡು ಸೇರಿ ಬೇರೆ ಬೇರೆ ಕಾದಂಬರಿಗಳಲ್ಲಿ ಅಲ್ಲ ಬೇರೆ ಬೇರೆ ಕಡೆಗಳಲ್ಲಿ ಹೇಗೆ ಬಂದಿದೆ ಅಂತ ಬಹಳ ವಿಶ್ಲೇಷಣಾತ್ಮಕವಾಗಿ ಬಹಳ ಪ್ರಗಲ್ಭವಾದಂಥ ಅದರ ಫುಟ್ ನೋಟ್ಸ್ನಲ್ಲಿ ಒಂದು ಇಪ್ಪತ್ತೈದು ಪುಸ್ತಕಗಳಿಗೆ ಮುಖ್ಯವಾದಂಥ ಪುಸ್ತಕಗಳಿಗೆ ರೆಫರೆನ್ಸ್ ಇದ್ದು ಬಹಳ ಗಂಭೀರವಾದಂಥ ಒಂದು ಲೇಖನ ಅದರಲ್ಲಿ ಇದೆ. ಆ ಲೇಖನವನ್ನು ನೀವು ಈ ಆನಂದರಾಮ ಉಪಾಧ್ಯಾಯರ ಲೇಖನಕ್ಕೆ ಪೂರಕವಾಗಿ ಓದಬೇಕು ಅಂತ ನಾನು ಹೇಳಿದ್ದು. ಆ ಹುಡುಕಾಟ ಪುಸ್ತಕದಲ್ಲಿದೆ. ಅದು ಹುಡುಕಾಟ ಪುಸ್ತಕದಲ್ಲಿ ಮೊದಲು ಬಂದದ್ದಲ್ಲ, ಅದರ ಮೊದಲು ಪ್ರಕಟ ಆದ ಲೇಖನ. ಹಾಗೆಂತೇಳಿ ರಾಮಾಯಣದ ಮೇಲೆ ಬೇರೆ ಬೇರೆ ಇದರಲ್ಲಿ ಅವರು ಮಾಡಿದ್ದು ಮಾಡಿದಂತ ಒಂದು ಮಣಿಪಾಲ್ ಪವರ್ ಪ್ರೆಸ್ನವರು ಅಲ್ಲ ಮಣಿಪಾಲ್ ಯೂನಿವರ್ಸಿಟಿಯವರು ಹೊರಗೆ ತಂದಂತ ಒಂದು ಪುಸ್ತಕದಲ್ಲಿ ಅವರ ಒಂದು ಇಂಗ್ಲಿಷ್ನ ಲೇಖನವೂ ಇದೆ. ಅದರಲ್ಲಿಯೂ ಕೆಲವು ಭಾಗಗಳು ಇದಕ್ಕೆ ಅನ್ವಯ ಆಗುವಂತ ಅಂಶಗಳಿದ್ದಾವೆ. ಆದ್ರೆ ನಾನೀಗ ಆ ಲೇಖನಕ್ಕೆ ಹೇಳ್ತಾ ಇಲ್ಲ, ಇಲ್ಲಿ ಈ ಹುಡುಕಾಟದಲ್ಲಿ ಇರುವಂತ ಲೇಖನವನ್ನು ಹೇಳ್ತೇನೆ. ಈ ಆನಂದರಾಮ ಉಪಾಧ್ಯಾಯರ ಲೇಖನಕ್ಕೆ ಪೂರಕವಾಗಿ ಆ ಲೇಖನವನ್ನು ನೀವು ಓದಿ ಅಂತ ನಾನು ಹೇಳ್ತೇನೆ. ಕೊನೆಯದಾಗಿ ನಮಗೆ ಯಕ್ಷಗಾನದವರಿಗೆ, ದಕ್ಷಿಣ ಕನ್ನಡದ ಕರಾವಳಿಯವರಿಗೆ ಯಕ್ಷಗಾನವನ್ನು ಒಂದು ಬಿಡ್ಲಿಕ್ಕೆ ಆಗುವುದೇ ಇಲ್ಲ, ಆಯ್ತಲ್ಲ. ಇವತ್ತು ನನಗೆ ಎಂತ ಬೇಜಾರಾಯ್ತು ಅಂತ ಹೇಳಿದ್ರೆ, ಇಲ್ಲಿ ಹನುಮಗಿರಿ ಮೇಳದ ಇಲ್ಲಿ ಆಟ ಆಗಿದೆ ನಾನು ಆ ದಿನ ನಾನು ಬೆಂಗಳೂರಿನಲ್ಲಿ ಇಲ್ಲ, ಇದ್ರೆ ಹೇಗಾದ್ರೂ ಮಾಡಿ ನಾನು ಬರ್ತೀನಿ. ಗಿರಿಧರ್ ಕಾರ್ಕಳ ಹೇಳಿದ್ರು ಮಲ್ಲೇಶ್ವರಂನಲ್ಲಿ ಎರಡು ಎರಡಾಗಿದೆ ಅಂತ. ನನಗೆ ಗೊತ್ತಾಗದೆ ಹೋಯ್ತಲ್ಲ ಅಂತ ಭಾರಿ ಬೇಜಾರಾಯ್ತು. ಆಗಿದೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಅಂತ ನಾನು ಅಂದ್ರೆ ಒಂದು ಆಟ ತಪ್ಪಿದು ಒಂದಾಗುವ ಬೇಜಾರು ಉಂಟಲ್ಲ, ಅದು ಸಾಮಾನ್ಯ ಅಲ್ಲ. ನಮ್ಮ ಪ್ರಭಾಕರ್ ಜೋಶಿ ಅವರು ಹೇಳಿದ್ರು, ಅವನು ಅವನು ಅಪ್ಪ ಆಟಕ್ಕೆ ಹೋಗಿದ್ದಾನೆ, ಮಗನ ಹತ್ರ ಹೇಳಿದ್ದಾನೆ, ತೋಟ ಇವತ್ತು ನೀನು ಕಾಯ್ಬೇಕು, ಅಡಿಕೆ ಕದ್ಕೊಳ್ತಾರೆ ಅಡಿಕೆ ಅಂತ ಹೇಳಿ ಅಪ್ಪ ಆಟಕ್ಕೆ ಹೋಗಿದ್ದಾನೆ. ಮಗನಿಗೆ ಸೂರಿಕುಮೇರಿ ಗೋವಿಂದ ಭಟ್ರ ಕೌರವ ನೋಡದೆ ಇರ್ಲಿಕ್ಕೆ ಮನಸ್ಸೇ ಕೇಳಲಿಲ್ಲ. ಆ ಕೌರವ ಬರೋ ಹೊತ್ತಿಗೆ ಸರಿಯಾಗಿ ಹೋದ, ತೋಟ ಬಿಟ್ಟು ಸೀದಾ ಹೋದ ಅಲ್ಲಿಗೆ.
ಹೋಗಿ ಆ ಕೌರವನನ್ನು ನೋಡಿಕೊಂಡು ಬಂದ. ಬಂದವನು ಮಾರನೇ ದಿನ ಹೇಳುದು, ಕೌರವಯ ಒಂದು ಒಂದು ದಸ್ತು ಕೊಡದೆ ಒಂದು ಪ್ರವೇಶ ಮಾಡುವುದ ಇವ್ರು ಯಾರು? ಅದು ಸೂರ್ಯಕುಮಾರಿ ಗೋವಿಂದ ಭಟ್ರು. ಒಂದು ಉರುಳಿಕೆಯಲ್ಲಿ ಪ್ರವೇಶ ಮಾಡುದು ಹೀಗೂ ಉಂಟಾ ಅಂತ ಅವನು ಹೋಗ್ತೆ ಆ ದಸ್ತು ನೋಡ್ಲಿಕ್ಕೆ, ಕಾಲನ್ನು ಎತ್ತಿ ರಡ್ಡ ದಿಂಗ್ದ ದಿಂಗ್ದ ಅಂತ ಹೇಳಿ ಬರುವಾಗ ಕಾಲನ್ನು ಎತ್ತಿ ಒಂದು ಇಡ್ತಾನಲ್ಲ, ಅಲ್ಲಿ ಬಂದ ಚೆಂಡೆ ಪೆಟ್ಟು ನಿಲ್ಲುವಾಗ ಅದನ್ನು ನೋಡ್ಲಿಕ್ಕೆ ಅವನು ಹೋದ್ದು. ಅವನಿಗೆ ಒಂದು ದಸ್ತು ಮೆಟ್ಟದೆ ಸೂ ಸೂರ್ಯಕುಮಾರಿ ಗೋವಿಂದ ಭಟ್ರು. ಆಯ್ತು, ನಾನು ವಾಪಸ್ ಬರುವಾಗ ಒಂದು ಒಂದ್ ಎರಡು ಮಣಿ ಅಡಿಕೆ ಹೋಗಿದೆ ಕದ್ದು, ಇನ್ನು ಅಪ್ಪನಿಗೆ ಏನಾದ್ರೂ ಹೇಳ್ಬೇಕು ಹೇಳುವ, ಅದು ಬೇರೆ ವಿಷಯ. ಆದ್ರೆ ಅವನಿಗೆ ಒಂದು ಹತ್ತು ಕಿಲೋ ಅಡಿಕೆ ಹೊತ್ತು ಬೇಜಾರಾಗ್ಲಿಲ್ಲ. ಬೇಜಾರಾದ ಇವರು ದಸ್ತು ಮೆಟ್ಟದೆ ಒಂದು ಉರುಳಿಕೆಯಲ್ಲಿ ಪ್ರವೇಶ ಮಾಡಿದ್ರಲ್ಲ ಸೂರ್ಯಕುಮಾರಿ ಗೋವಿಂದ ಭಟ್ರು ಅಂತ, ಅದೊಂದು ಅವನಿಗೆ ಭಾರಿ ಬೇಜಾರ. ಹಾಗೆ ನಮಗೆ ಯಕ್ಷಗಾನದವರಿಗೆ ಯಕ್ಷಗಾನದಲ್ಲಿ ಬೇಜಾರಾಗ್ಲಿಕ್ಕೆ ಸಾವಿರ ಉಂಟು, ನೋಡದೇ ಇರುವಷ್ಟು ಬೇಜಾರದ ವಿಷಯವೇ ಇಲ್ಲ. ಆದ್ರಿಂದ ಇಲ್ಲಿ ನಮ್ಮ ಉಪಾಧ್ಯಾಯರು ಹೇಳ್ತಾರೆ, ಆಚಾರ್ಯ ದ್ರೋಣ ಎಂಬ ಅವರ ಪ್ರಸಂಗದಲ್ಲಿ ಮಹಾಭಾರತದ ಪ್ರಮುಖ ಪಾತ್ರವಾಗಿ ಬಂದಿರುವ ದ್ರೋಣನ ಸಂಪೂರ್ಣ ಜೀವನ ಚಿತ್ರ ಅಡಗಿದೆ. ಮೂಲ ಮಹಾಭಾರತದಲ್ಲಿ ಬರುವ ದ್ರೋಣನ ಕತೆಗೆ ಮುಂದೆ ಬಂದ ಅನೇಕ ಸಂಸ್ಕೃತ ಕನ್ನಡ ಕವಿಗಳು ಕೆಲವೊಮ್ಮೆ ಅಸಂಗತ ವಿಚಾರಗಳನ್ನು ತುರುಕಿ ಆ ಪಾತ್ರಕ್ಕೆ ಅನ್ಯಾಯ ಮಾಡಿದ್ದಾರೆ. ಇದು ಯಕ್ಷಗಾನ ನೋಡಿರುವಾಗ ಇವರ ಮನಸ್ಸಿಗೆ ಬಂದ ಭಾವನೆ. ಅದರನ್ನೊಂದು ಪ್ರಸಂಗ ಮಾಡಿದ್ದಾರೆ ಡಾಕ್ಟರ್, ಆಯ್ತಲ್ಲ, ದ್ರೋಣನಿಗೆ ನ್ಯಾಯ ಸಾಲದು ಅಂತ. ಕುಮಾರವ್ಯಾಸನಿಗೂ ಹಾಗೆ ಕಂಡಿದೆ. ಹಾಗಿದ್ರೆ ಮಹಾಭಾರತದಲ್ಲಿ ನಿಜವಾಗಿ ಯುದ್ಧ ಪ್ರಾರಂಭ ಆಗುವುದಿಲ್ಲ. ಎರಡು ನಿಮಿಷ ಅಧ್ಯಕ್ಷ ಹೇಳ್ತಾರೆ, ನಿಜವಾಗಿ ಯುದ್ಧ ಪ್ರಾರಂಭ ಆಗುವುದು ಎಲ್ಲಿ ಗೊತ್ತುಂಟು ನನ್ನ ಲೆಕ್ಕದಲ್ಲಿ? ಕುಮಾರವ್ಯಾಸ ಭಾರತದಲ್ಲಿ. ದ್ರೋಣ ಅಶ್ವತ್ಥಾಮನಿಗೆ ಕುಡಿಲಿಕ್ಕೆ ಹಾಲಿಲ್ಲ ಅಂತ ಅವನ ಹೆಂಡತಿ ಒತ್ತಾಯ ಮಾಡಿದ್ಲು ಅಂತ ಹೆಂಡತಿ ಒತ್ತಾಯ ಮಾಡಿದ್ಲು ಅಂತ ಸಾರಿ ಹೋದ್ಲಲ್ಲ ಹೋದಲ್ಲ ಅವನು ದ್ರುಪದನ ಮನೆಗೆ ಮನೆಗೆ ಅರಮನೆಗೆ. ಅವನು ಇವನನ್ನು ಕ್ಯಾರೆ ಮಾಡುದು. ಆಗ ಅವ ಹೇಳುದು, ಏನು ಬಂದಿ ಕುಮಾರವ್ಯಾಸನ, ಏನು ಬಂದಿದಿ ಎಂಬ ಗುಣವಚನ ಗುಣವಚನಾಮೃತದ ಕಕ್ಕುಲಾತಿ ನಿನಗಿಲ್ದೆ ಹೋಯ್ತಲ್ಲ, ನೀನು ಬೇರೇನು ಬೇಡಯ್ಯ, ನಿನ್ನ ಜೊತೆ ಪಾಠ ಕಲ್ತವ, ನನ್ನ ಅಪ್ಪನ ಕೈಯಲ್ಲಿ ನೀನು ವಿದ್ಯೆ ಕಲ್ತವ, ಏನು ಬಂದಿದಿ ಎಂಬ ಗುಣವಚನಾಮೃತದ ಕಕ್ಕುಲಾತಿ ನಿನಗೆ ಇಲ್ಲದೆ ಹೋಯ್ತಲ್ಲ. ಏನು ಮಾಡ್ತಾನೆ? ಕಲಿತ ವಿದ್ಯೆಯ ಕೋಲ ಮಕ್ಕಳ ಕಳುಹಿ ಕಟ್ಟಿಸಿ ವಾಮಪಾದದಿ ಸಿರೆ ಒಂದು ಅವನು ಹೇಳುದದು ನೋಡಿ. ಆ ಪೋಯಿಟ್ರಿಯನ್ನ ಕುಮಾರವ್ಯಾಸ ಎಷ್ಟು ಚಂದ. ಕೋಲ ವಿದ್ಯೆಯ ಕಲಿತ ಮಕ್ಕಳ ಅಂತ ಹೇಳಿದ್ರೆ ಅದು ಗದ್ಯ. ಅವನೊಂದು ಸಿಂಟ್ಯಾಕ್ಸ್ ಅನ್ನು ಹೇಗೆ ಚೇಂಜ್ ಮಾಡ್ತಾರೆ. ಕೋಲು ಅಂದ್ರೆ ಬಿಲ್ಲು ಅಂತ ಅರ್ಥ. ಕೋಲ ವಿದ್ಯೆಯ ಕಲಿತ ಮಕ್ಕಳ, ಕಲಿತ ವಿದ್ಯೆಯ ಕೋಲ ಮಕ್ಕಳ ಅಂತ ಹೇಳ್ಬಿಡ್ತಾರೆ. ಆ ಆ ಪದಗಳನ್ನು ಎರಡನ್ನು ಅತ್ಲಾಗಿತ್ಲಾಗಿ ಮಾಡಿದ್ರಿಂದಲೇ ಒಂದು ಗದ್ಯ ವಾಕ್ಯ ಪದ್ಯದ ವಾಕ್ಯ ಆಗೋಯ್ತು.
ಕಲಿತ ವಿದ್ಯೆಯ ಕೋಲ ಮಕ್ಕಳ ಕಲು ಕಳುಹಿ ಕಟ್ಟಿಸಿ ವಾಮಪಾದದಿ ಶಿರವನ್ನು ದೇವನು ಮಾಡಿದವ ಯಾರು? ಅರ್ಜುನ ಹೋಗಿ ಅವನನ್ನು ಕಟ್ಟಿ ತಂದ, ಉಳಿದವರಿಗೆ ಯಾರಿಗೆ ವಾಮಪಾದದಲ್ಲಿ ಶಿರ ಶಿರವನ್ನು ಒದ್ದ. ಒದ್ದಿ ಒದ್ದು ದ್ರೋಣ ಹೇಳಿದ, ನಾನು ಬೇಡಬೇಕಾದವನ, ನಾನು ಬ್ರಾಹ್ಮಣ ಬೇಡಬೇಕಾದವನು ಅಂತಲ್ಲ, ನನ್ನ ಬ್ರಾಹ್ಮಣ ವಿದ್ಯೆಯಲ್ಲಿ ನಾನು ಏನನ್ನ ಕಲಿಸಿದ್ದೇನೆ ಅದರಲ್ಲಿ ನಾನು ಕಲಿಸ್ಲಿಕ್ಕಿರುವ ಅಂತ ನೀನು ಹೇಳಿದ್ದಿ, ಅದ್ರಲ್ಲಿ ಬರ್ತದೆ ಪದ್ಯಗಳು, ನೀವೆಲ್ಲ ಹಾರುವರು ಅಂತೆಲ್ಲ, ಹಾಗೆ ಕಲಿಸಿ ನಿನ್ನನ್ನು ತಂದಿದ್ದೇನೆ ನೋಡು, ನೀನು ತೆಕೋ ನನ್ನ ಭಿಕ್ಷೆಯಾಗಿ, ನಾನು ನಿನ್ನಲ್ಲಿಗೆ ಬಂದ್ರೆ ಮಾತ್ರ ಅರ್ಧ ರಾಜ್ಯ ನಿನಗೆ ಕೊಟ್ಟೆ, ಅರ್ಧ ರಾಜ್ಯ ಇತ್ಲಾಗಿಂತ. ಈ ಆ ಅರ್ಧ ರಾಜ್ಯ ದ್ರೋಣನ ಹತ್ರ ಉಳಿದದ್ದಿದೆಯಲ್ಲ ಅದು ಐಶ್ಚತ್ರ ಅಂತ. ಲಕ್ಷ್ಮೀ ತೋಳ್ಪಾಡಿಯವರು ಹೇಳೋದೇನು ಅಂದ್ರೆ ಆ ಐಶ್ಚತ್ರದಿಂದ ಎಲ್ಲ ಬ್ರಾಹ್ಮಣರು ಬಂದದ್ದು ಅಂತ. ಅದು ಬೇರೆ ವಿಚಾರ, ಅಂದ್ರೆ ಅದು ಕತೆ. ಅವ ಕೊಟ್ಟನ ಅಲ್ಲಿ ವಾಪಸ್ ಕಳಿಸಿದ್ನ ದ್ರೋಣನನ್ನ, ಕಳಿಸಿದಲ್ಲೇ ನೋಡಿ ಯುದ್ಧ ಶುರುವಾಯಿತು. ವಾಪಸ್ ಹೋದವನು ಮಾಡಿದ್ದೇ ದ್ರುಪದ ಒಂದು ತಪಸ್ಸು ಯಜ್ಞ ಎಂತದು, ಆ ಅರ್ಜುನನಿಗೆ ಕೊಡುವ ಹುಡುಗಿಯನ್ನು ಹುಟ್ಟಬೇಕು ನನಗೆ, ಆ ಅರ್ಜುನನಿಗೆ ಮದುವೆ ಮಾಡಿ ಕೊಡುವ ಹುಡುಗಿಯು ದ್ರೋಣನ ತಲೆ ಕಡಿಯುವಂತ ಮಗನು ಬೇಕು ಅಂತ ಯಜ್ಞ ಶುರುವಾಯ್ತಲ್ಲ ಯುದ್ಧ. ಇನ್ನೆಲ್ಲಿಂದ ಯುದ್ಧದ ಬೀಜ ಇರುವುದೇ ಇಲ್ಲಿ. ಏನು ಬಂದಿದಿ ಎಂಬ ಗುಣವಚನ ಅಮೃತದ ಕಕ್ಕುಲಾತಿ ಇಲ್ಲದೆ ಹೋಯ್ತಲ್ಲ ಅಂತ. ಇವರಿಗೆ ಈ ದ್ರೋಣನಲ್ಲಿ ಅದೆಲ್ಲ ಕಂಡಿದೆ, ಅಂದ್ರೆ ದ್ರೋಣನ ವಿಲೇವಾರಿಗೆ ಸಾಕಷ್ಟು ಪಾತ್ರ ಆಗ್ಲಿಲ್ಲ ಅಂತ. ಅದನ್ನ ಇವ್ರೇನ್ ಹೇಳ್ತಾರೆ ಅಂದ್ರೆ, ಯಾರು ಇದನ್ನು ಬರೆದದ್ದು ಇವರೇ ಅಲ್ವಾ, ಯಾರು ನಮ್ಮ ಆನಂದರಾವ್ ಅಂತ ಅದೇ ಹೆಸರು ಚೆನ್ನಾಗಿದೆ. ಆಚಾರ್ಯ ದ್ರೋಣೆಂಬವರ ಪ್ರಸಂಗದಲ್ಲಿ ಮಹಾಭಾರತದ ಪ್ರಮುಖ ಪಾತ್ರವಾಗಿ ಬಂದಿರುವ ದ್ರೋಣನ ಸಂಪೂರ್ಣ ಜೀವನ ಚಿತ್ರ ಅಡಗಿದೆ. ಮೂಲ ಮಹಾಭಾರತದಲ್ಲಿ ಬರುವ ದ್ರೋಣನ ಕಥೆಗೆ ಮುಂದೆ ಬರುವ ಅನೇಕ ಸಂಸ್ಕೃತ ಕನ್ನಡ ಕವಿಗಳ ಕೆಲವೊಮ್ಮೆ ಅಸಂಗತ ವಿಚಾರಗಳನ್ನು ತುರುಕಿ ತಂದು ಆ ಪಾತ್ರಕ್ಕೆ ಅನ್ಯಾಯ ಮಾಡಿದ್ದಾರೆ. ಏಕಲವ್ಯನ ಪ್ರಸಂಗ ಇತ್ಯಾದಿ ಇತ್ಯಾದಿ ಹೇಳ್ತಾರೆ. ಆದ್ರಿಂದ ಅಲ್ಲಿ ಒಂದು ಲಯವನ್ನ ಅದು ಅದಕ್ಕೆ ಅವರು ಹೇಳಿದ್ದಾರೆ. ಆ ಆ ಪ್ರಸಂಗವನ್ನ ದ್ರೋಣನನ್ನ ಇವರು ಹೇಗೆ ಬೆಳೆಸಿದ್ದಾರೆ ಅಂತ ಮೂರು ಪ್ರಸಂಗಗಳಿದ್ದಾವೆ. ನಾನು ಒಂದನ್ನೇ ಹೇಳ್ತೇನೆ. ಅಂದನಣುಗನೇನು ಬಹಳ ಚಂದವಾಯ್ತು ಬರಿದೆ ರಣದಿ ಹೊಂದಿ ಹೊಗಳಬೇಡ ತೆರಳು ಹಿಂದೆ ಜತನದಿ. ನೋಡಿ, ಇದು ಯಕ್ಷಗಾನದವ್ರಿಗೆ ಗೊತ್ತಿದ್ದವರಿಗೆ ಈ ಇದರ ರಿದಮ್ ನಿಮಗೆ ಗೊತ್ತಾಗುತ್ತೆ. ಕೊಟ್ಟ ಮಾತು ತಪ್ಪಿದಾತ ಕುಟ್ಟಿ ಕೆಳವೆ ನೆನುತ ಬಾಣ ಬಿಟ್ಟರಲ್ಕೆ ದ್ರುಪದ ನದನು ನಷ್ಟಗೊಳಿಸಿದ. ಅದು ನಿಮಗೆ ಅಲ್ಲಿ ಒಂದು ಇಳಿತ ಬೇಕು, ಯಾಕೆಂದ್ರೆ ನೀವು ಅದು ಏರ್ ಪದದಲ್ಲಿ ಒಮ್ಮೆ ಏರಿ ಅದನ್ನು ಇಳಿಯುವಾಗ ಇಲ್ದಿದ್ದ ಅವನಿಗೆ ನಿಲ್ಲಿಕ್ಕೆ ಒಂದು ನೆಲೆ ಬೇಕಲ್ಲ ಕಾಲಿಗೆ. ಅದು ತಿತ್ತಿ ತೈಗೆ ಕುಣಿದಾಗಲ್ಲ, ಆ ಇಳಿತದಲ್ಲಿ ಅವನು ನಿಲ್ಲಿಕ್ಕೆ ಅವನಿಗೊಂದು ಆ ಆ ಆವೇಶದಲ್ಲಿ ಏರ್ಬೇಕು ಕುಣಿತ, ಆಮೇಲೆ ಅದು ಇಳಿದು ನಿಲ್ಲಬೇಕು. ಆ ಲಯವನ್ನ ಅನುಸರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಎರಡು ಲಯದ ಡೆಮಾನ್ಸ್ಟ್ರೇಷನ್ ಅನ್ನ ನಾನು ಓದಿದ್ದು. ಈ ಪುಸ್ತಕವನ್ನು ನೀವು ಓದಿ, ಡಾಕ್ಟರ್ ಬರೆದದ್ದನ್ನು ಓದಿ, ಬರೀ ಅವ್ರು ಬರೆದ ಪ್ರಿಸ್ಕ್ರಿಪ್ಷನ್ ಅನ್ನು ಮಾತ್ರ ಓದಬೇಡಿ. ಅಥವಾ ಕೊನೆಗೊಂದ್ಸರಿ ನಿಮ್ಗೆ ಡಾಕ್ಟರ್ ಹತ್ರ ನಾನು ಈ ಒಂದು ಜೋಕನ್ನು ಹೇಳಿದ್ದೇನೆ, ಯಾಕಂದ್ರೆ ಡಾಕ್ಟರ್ ಅನ್ನು ನಾವು ಯಾವಾಗಲೂ ತಮಾಷೆ ಮಾಡ್ತೇವೆ. ಹಾಗಾಗಿ ಇದು ಒಂದು ತಮಾಷೆಯ ಮಾತನ್ನು ಹೇಳಿ, ಇದೇನು ಬೇರೆ ಏನಲ್ಲ, ಇಷ್ಟೆಲ್ಲ ಸೀರಿಯಸ್ ಆಯ್ತಲ್ಲ, ಒಂದು ತಮಾಷೆಯಲ್ಲಿ ಡಾಕ್ಟ್ರನ್ನ ಒಂದು ತಮಾಷೆ ಮಾಡೋ ಕ್ರಮ ಉಂಟು ಡಾಕ್ಟರ್. ಈ ಡಾಕ್ಟರ್ ಬರೆದದ್ದು ಯಾರಿಗೂ ಅರ್ಥ ಆಗುದಿಲ್ಲ ಕೈಯಲ್ಲಿ, ಆಯ್ತಾ? ಒಮ್ಮೆ ಒಬ್ಬ ಡಾಕ್ಟರ್ ಒಂದು ಹುಡುಗಿಯನ್ನು ನೋಡ್ಲಿಕ್ಕೆ ಬರ್ತೇನೆ ಅಂತ ಒಂದು ಅವನು ಹದಿಮೂರನೇ ತಾರೀಕಿಗೆ ಹೋಗ್ಬೇಕಾಗಿತ್ತು. ಅವನಿಗೆ ಹದಿಮೂರನೇ ತಾರೀಕಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅವನು ಇಪ್ಪತ್ತ ಮೂರನೇ ತಾರೀಕಿಗೆ ಬರ್ತೇನೆ ಅಂತ ಒಂದು ಪತ್ರ ಬರೆದ. ಈ ಹುಡುಗಿ ಅಪ್ಪನಿಗೆ ಈ ಹುಡುಗಿ ನೋಡ್ಲಿಕ್ಕೆ ಏನು ಮಾಡಿದ್ರು ಅದು ಎಂತದ್ದು ಅಂತ ಅರ್ಥ ಆಗ್ಲಿಲ್ಲ. ಯಾರ ಹತ್ರ ಕೇಳಿದ್ರು ಅರ್ಥ ಆಗೋದಿಲ್ಲ. ಕೊನೆಗೆ ಇನ್ನೊಬ್ಬ ಡಾಕ್ಟರ್ ಹತ್ರ ಕೇಳಿದ, ಅವನಿಗೂ ಅರ್ಥ ಆಗ್ಲಿಲ್ಲ, ಮುದಿ ಡಾಕ್ಟರ್. ಅಷ್ಟೇ ಒಬ್ಬ ಸಜೆಷನ್ ಮಾಡಿದ, ನೋಡಿ ಮದ್ದಿನ ಅಂಗಡಿಯವರಿಗೆ ಅರ್ಥ ಆಗ್ಬೋದು, ಅವ್ರ ಹತ್ರ ಕೇಳಿ ಅವರಿಗೆ ಗೊತ್ತಾಗ್ತದೆ. ಅವನು ಹೀಗೆ ನೋಡಿದಂತೆ, ನೋಡಿ ಸೀದಾ ಒಳಗೆ ಹೋಗಿ ನಾಲ್ಕು ಎರಡು ಕುಪ್ಪಿ ಮಾತ್ರೆ ಮತ್ತೆ ಎರಡು ಪ್ಯಾಕೆಟ್ ಮಾತ್ರೆಯನ್ನು ಕಟ್ಟಿ ತಂದು ಇಟ್ಟ ಅಂತ. ಅಂದ್ರೆ ನಾವು ಇದನ್ನ ಯಾಕೆ ಹೇಳಿದೆ ಅಂತ ಇದ್ರೆ, ಹಾಗೆ ಎಲ್ಲ ಕಡೆ ಆಗುತ್ತೆ ಅಂತಲ್ಲ, ಡಾಕ್ಟರ್ ಹತ್ರ ಹೀಗೆ ಒಂದು ಸಲಿಗೆಯ, ಅದಕ್ಕೆ ನಾನು ಶುರುವಿಗೆ ಹೇಳಿದ್ದು ಒಂದು ಅಣ್ಣ ತಮ್ಮಂದಿರ ಹಾಗೆ, ಒಂದು ಮನೆಯವರ ಹಾಗೆ, ಒಂದು ಫ್ಯಾಮಿಲಿ ಡಾಕ್ಟರ್ ಅಂತ ಹೇಳಿದ್ರೆ ಅವ್ರು ನಮಗೆ ಒಂದು ಫ್ಯಾಮಿಲಿ ಹಾಗೆ. ಫ್ಯಾಮಿಲಿ ಹತ್ರ ನಾವು ಹೀಗೆ ತಮಾಷೆಯನ್ನು ಮಾಡ್ತೇವೆ ಕೆಲವು ಸರ್ತಿ. ಅದಕ್ಕೋಸ್ಕರ ಈ ಎಲ್ಲ ಚತುರ್ಮುಖಗಳನ್ನ ಇಲ್ಲಿ ಮಾತಾಡಿದ್ದೇನೆ. ಇಲ್ಲೊಂದು ಅರ್ಧ ಗಂಟೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಮತ್ತು ನಮ್ಮ ಕೈಯಿಂದ ದುಡ್ಡೇ ತಕ್ಕೊಳ್ಳದ ಈ ಡಾಕ್ಟ್ರಿಗೆ ನಿಮ್ಮ ಎದುರು ಒಂದು ಸಣ್ಣ ಸನ್ಮಾನ ಮಾಡುವ ಒಂದು ಅವಕಾಶವನ್ನು ಮಾಡಿಕೊಟ್ಟ ಈ ಎಲ್ಲ ನಿಮಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.